ದೇಶಾದ್ಯಂತ ಸೈಬರ್ ಕ್ರೈಮ್ಗಳು ಹೆಚ್ಚಾಗುವಂತ ಹಿನ್ನೆಲೆಯಲ್ಲಿ Indian Cyber Crime Coordination Centre I four C ಈ ತಿಂಗಳು ಅಕ್ಟೋಬರ್ ತಿಂಗಳನ್ನು National Cyber Security Awareness Month ಆಗಿ ಡಿಕ್ಲೇರ್ ಮಾಡಿದ್ದಾರೆ. ಇದರ ಸಲುವಾಗಿ ನಾವು ಉಡುಪಿ ಜಿಲ್ಲಾ ಪೊಲೀಸಿಂದ ಹತ್ತನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಅಕ್ಟೋಬರ್ ತಿಂಗಳಲ್ಲಿ ಒಂದು ಇಂಟೆನ್ಸ್ ಆಗಿರುವಂತಹ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಮಾಡೋಕ್ಕೆ ನಿರ್ಧಾರ ತಗೊಂಡಿದ್ದೀವಿ. ಇದರ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಚಾರಗಳು ನಾವು ನೀವು ಯಾವ ರೀತಿಯಲ್ಲಿ ಇದರಲ್ಲಿ ಭಾಗವಹಿಸಬಹುದು ಅಂತ ನಾನು ಹೇಳಕ್ ಇಚ್ಛೆ. ಮೊದಲನೇದಾಗಿ, ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ಸ್ಟಾಫ್ಗಳು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಬಂದು ಸೈಬರ್ ಸೇಫ್ಟಿ ಬಗ್ಗೆ ಪ್ಲೆಡ್ಜ್ ಎಲ್ಲ ಮಕ್ಕಳಿಂದ ಮತ್ತೆ ಸ್ಟೂಡೆಂಟ್ಸ್ ಇಂದ ಓದಿಸ್ತಾರೆ, ಅದನ್ನು ಪ್ಲೆಡ್ಜ್ ತಗೊಳ್ತಾರೆ. ಅದರದ್ದು ಫೋಟೋಸ್, ವಿಡಿಯೋಸ್ ಅನ್ನು ಹ್ಯಾಶ್ ಟ್ಯಾಗ್ ಸೈಬರ್ ಜಾಗೃತಿ ಉಡುಪಿ ಅಥವಾ ಹ್ಯಾಶ್ ಟ್ಯಾಗ್ ಸೈಬರ್ ಸೇಫ್ ಉಡುಪಿ ಅಂತ ರೀತಿಯಲ್ಲಿ ಹ್ಯಾಶ್ ಟ್ಯಾಗ್ ಮಾಡಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್ ಅಲ್ಲಿ ನನ್ನ ಪೋಸ್ಟ್ ಇದರ ಅಕೌಂಟ್ ಆಗಿರುವ ಎಸ್ ಪಿ ಉಡುಪಿಗೆ ಟ್ಯಾಗ್ ಮಾಡಿ ನೀವು ಶೇರ್ ಮಾಡಬೇಕು ಅಂತ ಮೊದಲನೇದಾಗಿರುವಂತ ವಿನಂತಿ. ಎರಡನೇದು, ಇದೇ ವಿಚಾರ ಸಂಬಂಧಪಟ್ಟ ಹಾಗೆ, ಸೈಬರ್ ಅವೇರ್ನೆಸ್ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಇಂಟ್ರೆಸ್ಟ್ ಇರುವಂತವರು ಇದರ ಬಗ್ಗೆ ರೀಲ್ಸ್ ಅಥವಾ ಮೀಮ್ಸ್ ಅಥವಾ ಡ್ರಾಯಿಂಗ್ಸ್ ಇದೇ ಟ್ಯಾಗ್ ಸೈಬರ್ ಜಾಗೃತಿ ಉಡುಪಿ ಅಥವಾ ಸೈಬರ್ ಸೇಫ್ ಉಡುಪಿ ಅಂತ ಹ್ಯಾಶ್ ಟ್ಯಾಗ್ ಇಲ್ಲಿ ಉಡುಪಿ ಎಸ್ ಪಿಗೆ ಎಸ್ ಪಿ ಉಡುಪಿಗೆ ಅಕೌಂಟಿಗೆ ಟ್ಯಾಗ್ ಮಾಡಿ ನೀವು ಶೇರ್ ಮಾಡ್ತಾ ಇದ್ರೆ, ಈ ತಿಂಗಳ ಎಂಡ್ ಒಳಗಡೆ ಮೂವತ್ತೊಂದು ಅಕ್ಟೋಬರ್ಗೆ ಬೆಸ್ಟ್ ಎರಡು ರೀಲ್ಸ್, ಎರಡು ಮೀಮ್ಸ್ ಮತ್ತೆ ಎರಡು ಡ್ರಾಯಿಂಗ್ಸ್ ಬೆಸ್ಟ್ ಸಬ್ಮಿಷನ್ ಕೊಡುವಂತವರಿಗೆ ನಾವು ನಮ್ಮ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಕರೆದು ಸನ್ಮಾನ ಮಾಡಿ ಅದಕ್ಕೆ ತಕ್ಕದಾಗಿರುವಂತಹ ರಿವಾರ್ಡ್ ಕೊಡಲಾಗ್ತದೆ. ಇದಲ್ಲದೆ ಹತ್ತನೇ ತಾರೀಕಿಗೆ ನಾವು ಒಂದು ಸೈಬರ್ ಪ್ಲೆಡ್ಜ್ ಲಿಂಕ್ ಎಲ್ಲ ವಾಟ್ಸ್ಆಪ್ ಗ್ರೂಪ್, ಫೇಸ್ಬುಕ್ ಗ್ರೂಪ್ ಎಲ್ಲದರಲ್ಲೂ ನಾವು ಶೇರ್ ಮಾಡ್ತೀವಿ. ಆ ಲಿಂಕ್ ಅನ್ನು ನೀವು ಜಾಯಿನ್ ಮಾಡಿ, ನೀವು ಅದರಲ್ಲಿ ಸೈಬರ್ ಪ್ಲೆಡ್ಜ್ ಅನ್ನು ತಗೊಂಡಿದ್ರೆ ನಿಮ್ಮ ಇಮೇಲ್ ಐಡಿಗೆ ನಮ್ಮ ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ಸೈಬರ್ ಪ್ಲೆಡ್ಜ್ ಐಡಿ ಅಂತ ಒಂದು ಸರ್ಟಿಫಿಕೇಟ್ ಸಹ ಇಶ್ಯೂ ಮಾಡಲಾಗ್ತದೆ. ಈ ಒಂದು ತಿಂಗಳು ನಾವು ಸೈಬರ್ ಅವೇರ್ನೆಸ್ಗೆ ಮ್ಯಾಕ್ಸಿಮಮ್ ಫೋಕಸ್ ಮಾಡೋಣ ಮತ್ತೆ ಸೈಬರ್ ಕ್ರೈಮ್ಸ್ ಬಗ್ಗೆ ಮ್ಯಾಕ್ಸಿಮಮ್ ಅವೇರ್ನೆಸ್ ಎಲ್ಲರಿಗೂ ಬರಲಿ ಅಂತ ಉದ್ದೇಶಕ್ಕೆ ಈ ಸ್ಪೆಷಲ್ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ನಡೆಸಲಾಗ್ತದೆ. ತಾವೆಲ್ಲರೂ ಭಾಗವಹಿಸಬೇಕು, ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಉಡುಪಿ ಜಿಲ್ಲೆ ಒಂದು ಮಾದರಿಯಾಗಿರುವಂತಹ ರೀತಿಯಲ್ಲಿ ಸೈಬರ್ ಕ್ರೈಮ್ ಅವೇರ್ನೆಸ್ ಅಲ್ಲಿ ಮುಂದೆ ಬರಬೇಕು ಅಂತ ನನ್ನ ಆಸೆ. ಧನ್ಯವಾದಗಳು.